ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ವಯಸ್ಸಾದವ್ರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಒಂದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ತರಕಾರಿ ಹಾಕಿದ ಉಪ್ಪಿಟ್ಟು. ಅದಕ್ಕೆ ಏನೇನು ಬೇಕು ಅಂದರೆ ಸಣ್ಣ ರವೆ, ಮತ್ತು ಸಾಸಿವೆ, ಇಂಗು, ಅರಿಶಿನ, ತುಪ್ಪ, ಮೆಂತ್ಯದ ಹಿಟ್ಟು ಒಂದು ಅರ್ಧ ಸ್ಪೂನ್ ಇಟ್ಕೊಂಡಿದ್ದೀನಿ, ಕರಿಬೇವು, ಮೆಣಸಿನ್ಕಾಯಿ ಉದ್ದ ಹೆಚ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು. ಇಲ್ಲಿ ತರಕಾರಿ ಹುರುಳಿಕಾಯಿ ತೊಗೊಂಡಿದ್ದೀನಿ, ಇಲ್ಲಿ ಸೀಮೆ ಬದನೆಕಾಯಿ ತೊಗೊಂಡಿದ್ದೀನಿ, ಹಸಿ ಕೊಬ್ಬರಿ, ಶುಂಠಿ. ಇದನ್ನು ಇವಾಗ ನಾನು ಇದನ್ನು ಒಂದೇ ಒಂದು ಸ್ವಲ್ಪ ತುಪ್ಪ ಹಾಕಿ ಇದನ್ನು ಎರಡು ತರಕಾರಿನ ಬಾಡಿಸ್ಕೊಂಡಿದ್ದೀನಿ, ಆರಕ್ಕೆ ಬಿಟ್ಟಿದ್ದೀನಿ, ರವೆನ ಹುರಿದಿಟ್ಕೊಂಡಿದ್ದೀನಿ. ಸರಿ, ಈಗ ಮಾಡೋದು ಹೇಗೆ ಅಂತ ಇದನ್ನು ಈ ಎರಡನ್ನು ಮೂರನ್ನು ನಾನು ಮಿಕ್ಸಿಗೆ ಹಾಕ್ಕೋತೀನಿ. ಮಿಕ್ಸಿಗೆ ಹುರುಳಿಕಾಯಿ ಹಾಕ್ತೆ, ಸೀಮೆ ಬದನೆಕಾಯಿ ಇವೆರಡನ್ನು ಬಾಡಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕರಿಬೇವು ಹಾಕ್ತೀನಿ, ಅವ್ರಿಗೆ ಹಾಗೆ ನಾವು ಒಗ್ಗರಣೆಯಲ್ಲಿ ಹಾಕಿದ್ರೆ ತಿನ್ನೋಕ್ಕಾಗಲ್ಲ. ಸರಿ, ಶುಂಠಿನೂ ಹಾಕ್ತಾಯಿದ್ದೀನಿ, ಕೊಬ್ಬರಿನೂ ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇಷ್ಟು ಹಾಕಿ ನಾನು ಮಿಕ್ಸಿ ಮಾಡ್ಕೊತೀನಿ, ನೀರೇನು ಹಾಕಲ್ಲ. ಈಗ ಮಿಕ್ಸಿಗೆ ಹಾಕ್ಕೊಂಡೆ, ಹೀಗೆ ಪೂರ್ತಿ ನುಣ್ಣಗಾಗಿದೆ. ನಾನು ತರಕಾರಿ ಇದು ಎಲ್ಲ ಹಾಕಿದ್ದು, ಕೊತ್ತಂಬರಿ ಸೊಪ್ಪು, ಹುರುಳಿಕಾಯಿ, ಸೀಮೆ ಬದನೆಕಾಯಿ, ಕೊಬ್ಬರಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕ್ತೀನಿ. ಈಗ ಉಪ್ಪಿಟ್ಟು ಮಾಡೋದಕ್ಕೆ ಸ್ಟವ್ ಆನ್ ಮಾಡ್ತಿದ್ದೀನಿ. ಅದ್ರ ಮೇಲೆ ಪಾತ್ರೆ ಇಟ್ಟೆ. ಸರಿ, ಈಗ ತುಪ್ಪ ಹಾಕ್ತಿದ್ದೀನಿ, ಒಗ್ಗರಣೆ ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ. ಒಂದು ಎರಡು ಟೀ ಸ್ಪೂನು ತುಪ್ಪ ಹಾಕ್ತೆ. ಆಮೇಲೆ ಇವಾಗ ಒಂಚೂರು ಕಾಯಲಿ, ತುಪ್ಪ ಕಾಯಲಿ. ಈಗ ಇಂಗು, ಸಾಸಿವೆ, ಅರಿಶಿನ ಪೂರ್ತಿ ಮೂರು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಸಾಸಿವೆ ಆಯಿತು, ಮೆಣಸಿನ್ಕಾಯಿ ಮತ್ತು ಕರಿಬೇವು ಒಂದು ಎರಡೇ ಎರಡು ಎಸ್ಲಷ್ಟೇ, ಅದಂದರೆ ಒಂದು ಎಲೆ ಅಷ್ಟೇ, ಜಾಸ್ತಿ ಹಾಕಿಲ್ಲ. ನಾನು ರುಬ್ಬಕ್ಕೆ ಹಾಕಿದ್ದೀನಲ್ಲ, ಜೀರಿಗೆ ಇದು ಎಲ್ಲ ರುಬ್ಬಕ್ಕೆ ಹಾಕ್ಬಿಟ್ಟಿದ್ದೀನಿ. ಇವಾಗ ಮೆಣಸಿನ ಈಗ ನೋಡಿ, ನಾನು ರುಬ್ಕೊಂಡಿದ್ನಲ್ಲ, ಆ ರುಬ್ಬಿರೋದನ್ನು ಈ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಆಲ್ರೆಡಿ ಒಂದು ಸತಿ ಸ್ವಲ್ಪ ಬಾಡಿಸ್ಕೊಂಡಿದ್ದೀನಿ, ತೊಂದರೆ ಇಲ್ಲ. ಇದನ್ನು ಹೀಗೆ ಬಾಡಿಸ್ಕೋಬೇಕು, ಜಾಸ್ತಿ ಏನು ಬೇಕಿಲ್ಲ, ಸುಮ್ಮನೆ ಒಂದು ಒಗ್ಗರಣೆಯಲ್ಲಿ ಹೀಗೆ ಬಾಡಿಸ್ಕೊಂಡ್ಬಿಟ್ಟು ನೋಡಿ ಚೆನ್ನಾಗಿ ಬಾಡಿದೆ. ಇವಾಗ ಒಂದು ಲೋಟ ರವೆಗೆ ನೋಡಿ, ಈ ಲೋಟದಲ್ಲಿ ಒಂದು ಲೋಟ ನಾನು ರವೆ ತೊಗೊಂಡಿದ್ದೀನಿ. ಇದನ್ನು ಹುರ್ಕೊಂಡಿದ್ದೀನಿ, ಸಣ್ಣೂರಿನಲ್ಲಿ ಘಮ್ಮನ್ನೋ ಥರ ಹುರ್ಕೊಂಡಿದ್ದೀನಿ. ಸರಿ, ಮೂರು ಲೋಟ ನೀರು ಹಾಕ್ತೀನಿ. ಒಂದು, ಎರಡು, ಮೂರು ಮೂರು ಲೋಟ ನೀರು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಯೋಕೆ ಬಿಡ್ತೀನಿ. ಇವಾಗ ನೋಡಿ, ಚೆನ್ನಾಗಿ ಕುದೀತಿದೆ. ಈಗ ನಾನು ರವೆ ಹಾಕ್ತೀನಿ. ಇವಾಗ ಚೆನ್ನಾಗಿ ಕುದೀತಿದೆ. ಸರಿ, ಈಗ ರವೆ ಹಾಕ್ತೀನಿ. ನಿಧಾನಕ್ಕೆ ಹಾಕಬೇಕು, ಗಂಟಾಗದಿರೋ ಥರ ನೀಟಾಗಿ ಕಲಸಿ. ಒಂದು ಕೈಯಲ್ಲಿ ರವೆ ಹಾಕ್ತಿರ್ಬೇಕು, ಇನ್ನೊಂದು ಕೈಯಲ್ಲಿ ಸೌಟಲ್ಲಿ ಇದು ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಆವಾಗ ಗಂಟಾಗೋದಿಲ್ಲ. ನಾನಿವಾಗ ನಾನು ಕಡಲೆಬೇಳೆ ಉದ್ದಿನಬೇಳೆ ಹಾಕಿಲ್ಲ, ಜೀರಿಗೆ ರುಬ್ಬಕ್ಕೆ ಹಾಕಿದ್ದೀನಿ. ಹಾಗಾಗಿ ನಿಮಗೆ ಅವ್ರಿಗೆ ತಿನ್ನೋಕ್ಕೆ ಆರಾಮಾಗಿರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಹೀಗೆ ಮುಚ್ಚಿಡಬೇಕು. ಒಂದು ನಿಮಿಷ ಮುಚ್ಚಿಡಬೇಕು ಕಮ್ಮಿ ಉರಿನಲ್ಲಿ. ಕಮ್ಮಿ ಉರಿ ಮಾಡಿಬಿಟ್ಟು ಈ ಥರ ಮುಚ್ಚಿಟ್ಟು ಒಂದು ನಿಮಿಷ ಮುಚ್ಚಿ ನೋಡಿ, ಒಂದು ನಿಮಿಷ ಆದಮೇಲೆ ಈ ಥರ ಎಷ್ಟು ಹದವಾಗಿ ಬಂದಿದೆ. ಈಗ ಸ್ಟವ್ ಆಫ್ ಮಾಡ್ತೀನಿ. ಆಫ್ ಮಾಡಿಬಿಟ್ಟು ನಿಂಬೆಹಣ್ಣು ಹಿಂಡಿ ನೋಡಿ ಎಷ್ಟು ಹದವಾಗಿ ಬಂದಿದೆ, ನೀಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಅವರು ಆರಾಮಾಗಿ ತಿನ್ಬೋದು, ಚಿಕ್ಕ ಮಕ್ಳಿಗೂ ತರಕಾರಿ ಸೇರ್ತು. ಇವಾಗ ಕೊನೆಯಲ್ಲಿ ಏನಂದರೆ ನಿಂಬೆಹಣ್ಣು ಹಿಂಡಿದಾದಮೇಲೆ ಒಂದು ಅರ್ಧ ಸ್ಪೂನು ನಾನು ಮೆಂತ್ಯದ ಹಿಟ್ಟು ಹಾಕ್ತಿದ್ದೀನಿ. ಒಂದು ಅರ್ಧ ಸ್ಪೂನ್ ಅಷ್ಟೆ, ಟೀ ಸ್ಪೂನಲ್ಲಿ ಅರ್ಧ ಸ್ಪೂನ್. ಅಂದರೆ ಅವ್ರಿಗೆ ನಾವು ಒಗ್ಗರಣೆಯಲ್ಲಿ ಬೇಳೆ ಹಾಕಲಿಲ್ವಲ್ಲ, ಹಾಗಾಗಿ ಅದನ್ನು ಇವಾಗ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ತಿನ್ನೋಕೆ ರೆಡಿ ಆಯಿತು. ವಯಸ್ಸಾದವ್ರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಉಪ್ಪಿಟ್ಟು ರೆಡಿ ಆಯಿತು. ಅದ್ರ ಜೊತೆ ನಾನು ತುಪ್ಪ ಹಾಕಿ ಮಾಡಿರೋದ್ರಿಂದ ಮೊಸರು ಬೇ ಇಟ್ಟು ಕೊಟ್ಟರೆ ಅವ್ರಿಗೆ ಆರಾಮಾಗಿ ತಿಂತಾರೆ. ಸರಿ, ತರಕಾರಿ ಹಾಕಿ ಬೇಳೆನೂ ಸೇರಿ ಹಾಕಿ ಎಲ್ಲ ಹಾಕಿದ್ದ ಉಪ್ಪಿಟ್ಟು ರೆಡಿ ಆಯಿತು. ನಾನು ಮೆಣಸಿನ್ಕಾಯಿ ಉದ್ದುದ್ದ ಹೆಚ್ಚಿದ್ದೀನಿ, ಬೇಡ ಅಂದರೆ ಪಕ್ಕಕ್ಕಿಡ್ಬೋದು ಅವರು, ತೊಂದರೆ ಇಲ್ಲ. ಸರಿ, ರೆಡಿ ಆಯಿತು. ನೀವು ಈ ಥರ ಮಾಡಿ ತಿಂದು ನನಗೆ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.